ಏನ್ ಸರ್, ಎಲ್ಲಿಂದ ಬಂದ್ರಿ?
ಇವಾಗ ಸದ್ಯಕ್ಕೆ ಬಂದಿದ್ದು ಬೆಂಗಳೂರಿಂದ.
ಅದಕ್ಕೆ ನೋಡಿದ ತಕ್ಷಣ ಗೊತ್ತಾಯ್ತು, ಸೀದಾ ಬೆಂಗಳೂರಿಂದ ಬೈಕಿಂದ ಬೈಕ್ ಕೂತ್ರೆ ಕೂತ್ರೆ ಬೇಡ.
ಹಾಂ. ಸೊ ಗುಡ್ ಮಾರ್ನಿಂಗ್ ಗಾಯ್ಸ್ ಎಲ್ಲರೂ. ಫೈನಲಿ ದಾವಣಗೆರೆಗೆ ಹೊರಡೋ ಟೈಮ್ ಬಂತು. ಸದ್ಯಕ್ಕೆ ಸಿರಾ ಹತ್ರ ಬಂದಾಯ್ತಲೆ. ಇವ್ ನನ್ನ ತಮ್ಮ, ನಮ್ಮ ಚಿಕ್ಕಮ್ಮನ ಮಗ ಇವನು. ನೋಡಿ ಹೆಂಗಿದೆ ನಮ್ಮ ರಾಣಿ.
ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ರು?
ಲುಕ್ಕು ಲುಕ್ ನೋಡ ಬಿದ್ದೋಗ್ಬಿಡ್ಬೇಕು. ಬೆಳಗ್ಗೆ ಏಳು ಗಂಟೆ ಬಿಟ್ಟಾಯ್ತು ನಾವು. ಏಳು ಗಂಟೆ ಬಿಟ್ಟಿದ್ರು ಇನ್ನೂ ಹೋಗೋದಾಗಿಲ್ಲ ನಮ್ಮದು.
ಬರೀ ಡೌಗಳು, ಬರೀ ಡೌಗಳು ನಿಮ್ದು.
ಸರಿ ಹೊರಡೋಣ ಬನ್ನಿ. ಹೋಗ್ತಾ ದಾವಣಗೆರೆ ಹತ್ರ ಹೋಗ್ತಾ ವಿಡಿಯೋ ಮಾಡೋಣ. ಹಾಂ ಚಡ್ ಬಡ್ಕೇರಿ ಯಾರು ಏಳು ಎಮ್ ಸಿ. ಹ್ಞೂ ಹ್ಞೂ ಲಾ. ಇಲ್ಲಿಂದ ಒಂದು ಅರವತ್ತೈದರಿಂದ ಎಪ್ಪತ್ತು ಕಿಲೋಮೀಟ್ರ್ ಇರ್ಬೋದು, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಗಾಳಿ ಜಾಸ್ತಿ ಇದೆ, ನಿಮಗೆ ಕರೆಕ್ಟಾಗಿ ಕೇಳಿಸುತ್ತೋ ಇಲ್ಲೋ ನನಗೆ ಅದು ಗೊತ್ತಿಲ್ಲ. ವೈಬ್ಸ್ ನೋಡಿ, ಮಳೆ ಬಂದು ಹೆಂಗೆ ಕಾಣಿಸ್ತಿದೆ ಬೆಟ್ಟ ಗುಡ್ಡ, ಫುಲ್ಲು ಗ್ರೀನು. ಚಿತ್ರದುರ್ಗದಲ್ಲಿ ಎರಡು ಏನು ಫೇಮಸ್ಸು ಅಂತ ಅಂದರೆ, ಒಂದು ಚಿತ್ರದುರ್ಗದ ಕಲ್ಲಿನ ಕೋಟೆ, ಇನ್ನೊಂದು ಈ ಮಠ.
One hour later.
Final ಆಗಿ ದಾವಣಗೆರೆ ಬಂದಿದ್ದಾಯಿತು. ಆ್ಯಕ್ಚುಲಿ ಇಲ್ಲಿ ಪೊಲೀಸ್ನವ್ರು ಇರಬೇಕು,
Bharat माता की जय।
ಹಂಗೆ ನೋಡ್ಬೇಡ ನಾವು. ಅಳಿಯ ಬಂದವನೇ, ಅವನಿಗೋಸ್ಕರ ಏನಾದರೂ ಒಂದು ಗಿಫ್ಟ್ ಗಿಫ್ಟು ಅಂದರೆ ಸದ್ಯಕ್ಕೆ ಬೆಳ್ಳಿ ಉಡ್ದಾರ ತಗೊಂಡು ಹೋಗೋಣ ಅಂತ. ನಮ್ಮ ದಾವಣಗೆರೆಯ A P M C market. ಕೈ ಆದ್ಮೇಲೆ ಹೋಗೋಣ, ಏನಕ್ಕೆ ಹಂಗೆ ಮಾಡ್ತೀಯಾ? ಏನು ಸೂಪರಾಗಿ ಆಗೈತಲ್ಲ. ದಾವಣಗೆರೆ ಬಂದ ತಕ್ಷಣ ಏನೋ ಒಂಥರ ಖುಷಿ. ಅಮ್ಮನೇ ದಾವಣಗೆರೆ ಮೈ ಎಕ್ಕದ ಹೆಲ್ಮೆಟ್ ಚಾಲೇರೋ ದೀದಿ ಚಾಲೇನಿ, ಬೆಂಗಳೂರೇ ಮಾತ್ರ ದೀ ಚಾಲೇರೋ ಇಲ್ಲ ಬಾರಲ್ಲಿ. ದಾವಣಗೆರೆಯ ಮಾರ್ಕೆಟ್ ಇದು ತರಕಾರಿ ಮಾರ್ಕೆಟು, ಅದು wholesale A P M C market. ಸದ್ಯಕ್ಕೀಗ ಬಂಗಾರ ತಗೋಬೇಕಾಗಿರೋದಿಲ್ಲೇ. ನಮ್ಮ ಜೀವ ಯಾಕಡೆ ಹಂಗೆ ತಿಂತೀರಾ? ಓಚ್ ಅಜ್ಜಿ, ನಾನಿಲ್ಲಿ ಬಂದಿರೋದು ನಮ್ಮ ತಂಗಿ ಗೊತ್ತಾಗಬೇಕು. ಫುಲ್ಲು ಹಾವಳಿ. ನಂಗೆ ಯಾಕೆ ಗೊತ್ತಾಯ್ತಾರೆ ಮುಡಾಕ್ಸ ರೋಡ್ ಕನ್ಫ್ಯೂಷನ್. ಈಗ ನಮ್ಮ ಭಾಷೆಯಲ್ಲಿ ಮಾತಾಡಿದರೆ ಕೆಲವರಿಗೆ ಅರ್ಥ ಆಗಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಮೋಸ್ಟ್ಲಿ ಇದೇ ರೋಡ್ ಇರ್ಬೋದು. ಹಾಂ ಈಜಾ ವಾರಿ. ಹಾಂ
दिमाग में थोड़ा निकले वो ಹೇಳಿ ಸರ್.
ಅಣ್ಣ, ಬೆಳ್ಳಿ ಉಡ್ದಾರ ಬೇಕಲ್ಲ.
ಕೂತ್ಕೊಳ್ಳಿ ಸರ್. ಏನ್ ಸರ್, ಎಲ್ಲಿಂದ ಬಂದ್ರಿ?
ಇವಾಗ ಸದ್ಯಕ್ಕೆ ಬಂದಿದ್ದು ಬೆಂಗಳೂರಿಂದ.
ಅದಕ್ಕೆ ನೋಡಿದ ತಕ್ಷಣ ಗೊತ್ತಾಯ್ತು, ಸೀದಾ ಬೆಂಗಳೂರಿಂದ ಬೈಕಿಂದ ಬೈಕ್ ಕೂತ್ರೆ ಕೂತ್ರೆ ಬೇಡ.
ಹಾಂ. ನಾಗರಾಜನವ್ರದ್ದು ಆಯ್ತಾನ?
ಸದ್ಯಕ್ಕೆ ಇವಾಗ ಬೆಳ್ಳಿ ತಗೊಂಡಿದ್ದಾಯಿತು. ನೆಕ್ಸ್ಟು ಡ್ರೆಸ್ ಒಂದು ತಗೊಂಡು ಸೀದಾ ಮನೆ ಕಡೆಗೆ ಪಯಣ. ಅಣ್ಣ, ಒಂದು ತಿಂಗಳ ಮಗುಗೆ ಬಟ್ಟೆ ಸಿಗುತ್ತಾ?
ಹುಡುಗ ಹುಡುಗಿ ಒಂದು ತಿಂಗಳು ಹುಡುಗನೇ ಬಟ್ಟೆ ಒಂದ್ಸರಿ ಹೇಳ್ಬೇಕು ನೀವು.
ಹುಡುಗ.
ಕೆಳಗಡೆಯಿಂದ ಹೇಳ್ಕೊಂತ ಬರ್ರಿ.
ಇದೆಷ್ಟು?
ಇನ್ನೂರ ಇಪ್ಪತ್ತೆರಡು ಅಣ್ಣ, ಡಿಸ್ಕೌಂಟ್ ಹೋಗುತ್ತೆ ಇನ್ನೂರು ತಗೊಳ್ಳಿ.
ಹಾಂ,
ಇನ್ನೂರು ರೂಪಾಯಿ ಆಗುತ್ತಾ? ಇದೊಂದು ಕೊಡಿ.
ಹದಿನಾಲ್ಕು ಒಂಬತ್ತು.
ಹ್ಞೂ ತಗೊಳ್ಳಿ, ಇದೆರಡು ಕೊಡಿ. ತೊಗೊಳ್ಳಿ. ಸೋನೋ ಬಿ ಉಮಾಯಗಲ್ರಿ. ಅಭ್ಯಾಸ ಬಲ. ಬೇರೆ ನೋಟ್ಗಳೇ ಇಲ್ಲ.
ಉತ್ತರ ಈಗ ಬರೋದಂಗೆ ಮಾರ್ಕೆಟಲ್ಲೂ ನಿಮ್ಗೆ ಅವೇ ಸಿಗೋದು. ಈ ಥರ ಎಲ್ಲ ಹಂಗೆ ನಡೆಸ್ಬೇಕು ಮನುಷ್ಯ. ನಾವು ಟೇಪ್ ಹತ್ತಿರೋ ತಾಂತಿರ್ತೀವಿ, ಎಲ್ಲ ತಗೋಬೇಕು. ಹಂಗೈತೆ ಕಾಲ, ಸಿಕ್ಕರೆ ಸಾಕು.
ಬ್ಯಾಂಕಿಗೆ ಹೋಗಿ ಚೇಂಜ್ ಮಾಡಿಸ್ಕೊಂಬಿಡ್ಬೋದಪ್ಪ.
ಇಲ್ಲ ಸರ್, ಈಗ ಬ್ಯಾಂಕ್ನಾಗ ಎಲ್ಲಿ ಕೊಡ್ತಾರೆ ನೋಟ್ಸ್ ನೋಡ್ರಿ, ಹತ್ತು
ಬ್ಯಾಂಕಲ್ಲಿ ನೋಟಿ ಚೇಂಜ್ ಮಾಡಿಸ್ಕೊಂತಾರಲ್ಲ ಅಣ್ಣ.
ಚೇಂಜ್ ಮಾಡಿಸ್ಕೊಂತಾರೆ. ಈಗ ಮಾರ್ಕೆಟಲ್ಲಿ ಚಲಾವಣೆ ನಡೆಸ್ಲೇಬೇಕು. ಈಗ ಎಷ್ಟಂತ ನೋಡಿ ಚೇಂಜ್ ಮಾಡ್ತೀರಿ? ಈಗ ಬರ್ತಿರೋದೇ majority seventy percent damage notes.
ಹಾಂ ಹಾಂ
ಯಾಕಂದ್ರೆ ಈ ಕಾಯಿನ್ಸ್ ಅಷ್ಟೇ ನೋಡ್ರಿ. ಮಧ್ಯಾಹ್ನ ನಮ್ಮ ಕರ್ನಾಟಕದಾಗ ಕಾಯಿನ್ಸ್ ಯಾರು ನಡೆಸ್ತಿರ್ಲಿಲ್ಲ, ಈಗ ಶುರು ಆಗೈತೆ.
ಹಾಂ ಇವಾಗ ಸ್ಟಾರ್ಟ್ ಆಗೈತೆ.
ಯಾಕಾಗೈತೆ ಅದು? ಅದು ಬ್ಲಾಕ್ ಅದಕ್ಕೆ ಮಾಡಿರೋದು. ಈ ನೋಟ್ಸ್ ಬಂದರೆ ಹಳೆಯವೇ ಬರ್ಬೇಕು.
ಹಾಂ, ಸಮಾಧಾನ.